ಆತ್ಮೀಯ ಎಲ್ಲ ಮುದ್ದು ಮಕ್ಕಳೇ ಹಾಗೂ ಎಲ್ಲ ಶಿಕ್ಷಕ ಮಿತ್ರರೇ, ಇವತ್ತಿನ ದಿನ ನಾನು SSLC SCIENCE ಸಂಬಂಧಪಟ್ಟ ಹಾಗೆ ಲರ್ನ್ ಮೋರ್ ಸ್ಕೋರ್ ಮೋರ್ ಅಂತಕ್ಕಂಥ ಒಂದು ವಿಷಯವನ್ನು ತಿಳಿಸುತ್ತಾ, ಇವತ್ತಿನ ದಿನ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವ ಅಂಶದಲ್ಲಿ ಅಲೈಂಗಿಕ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ಪ್ರಕ್ರಿಯೆಗಳ ಮೇಲೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಈ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತಕ್ಕಂಥ ವಿಷಯವನ್ನು ತಮಗೆ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ತಾವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ನಾನೇನೆಲ್ಲ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ಎಲ್ಲ ಯೂಟ್ಯೂಬ್ಗಳ ನೋಟಿಫಿಕೇಷನ್ ತಮಗೆ ಮೊದಲು ಬರುತ್ತವೆ. ಹಾಗಾಗಿ ತಾವು ದಯವಿಟ್ಟು ಈ ಒಂದು MANAGOLI SIR ಅಂತಕ್ಕಂಥ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಲು ತಾವು ಲೈಕ್ ಮಾಡುವುದರ ಮೂಲಕ, ಶೇರ್ ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. Thank you. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವ ಅಧ್ಯಾಯದಲ್ಲಿ ಭಾಗ 1 ಅಂದರೆ ಪಾರ್ಟ್ 1 ಆಗಿ ಲೈಂಗಿಕ ಮತ್ತು ಅಲೈಂಗಿಕ ವಿಧಗಳ ಬಗ್ಗೆ ಹೇಳ್ತಾ ಇದ್ದೀನಿ. So SSLC students can use this study materials properly and score more marks in the exam. So ಸಂತಾನೋತ್ಪತ್ತಿ ಅಂದ್ರೇನು ಅಂತ ತಿಳ್ಕೊಬೇಕಾಗಿದೆ ನಾವು. ಹೇಳ್ತಾರೆ ಜನರಲ್ ಆಗಿ ತನ್ನಂತೆ ಹೋಲುವ ಮರಿಗಳಿಗೆ ಜನ್ಮ ನೀಡುವ ಒಂದು ಪ್ರಕ್ರಿಯೆ ಅಂತೇಳಿ. ಹಾಗೆ ಇನ್ನೊಂದು ಅರ್ಥದಲ್ಲಿ ಸಂತಾನೋತ್ಪತ್ತಿಯು ಜೈವಿಕ ಪ್ರಕ್ರಿಯೆಯನ್ನು ಸೂಚಿಸ್ತದೆ. ಜೊತೆಗೆ ಜೀವಿಗಳು ಪೋಷಕ ಜೀವಿಗಳಂತೆ ಹೊಸ ಜೀವಿಗಳನ್ನು ಹೋಲುವಂಥ ಮರಿಗಳಿಗೆ ಜನ್ಮ ನೀಡ್ತವೆ ಅಂತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಸೊ ನೆಕ್ಸ್ಟ್ ನೋಡಿ ಏನಾಗತ್ತೆ, ಈ ಒಂದು ಸಂತಾನೋತ್ಪತ್ತಿಯಲ್ಲಿ ಎರಡು ವಿಧಗಳು ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ. ಒಂದು ಅಲೈಂಗಿಕ ಸಂತಾನೋತ್ಪತ್ತಿ, ಇನ್ನೊಂದು ಲೈಂಗಿಕ ಸಂತಾನೋತ್ಪತ್ತಿ.
ಇಲ್ಲಿ ತಾವು ಗಮನಿಸ್ತಾ ಇದ್ರ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ವಿದಳನ ಮತ್ತು ದ್ವಿದಳನ ಅಂತಕ್ಕಂಥ ಒಂದು ವಿಧವನ್ನು ಕಾಣ್ತಾ ಇದ್ದೀವಿ. ವಿದಳನ ಮತ್ತು ದ್ವಿವಿದಳನ ಕೇವಲ ಏಕಕೋಶ ಜೀವಿಗಳಲ್ಲಿ ಮಾತ್ರ ಕಂಡು ಬರ್ತದೆ ಅಂತಕ್ಕಂಥದ್ದು ತಮಗೆ ಗೊತ್ತಾಗದೆ. ಹಾಗಾಗಿ ಏಕಕೋಶ ಜೀವಿಗಳಿಗೆ ಸುಮಾರು ಉದಾಹರಣೆ ತಾವೆಲ್ಲ ಹೇಳ್ತೀರಿ. ಅಮೀಬಾ ಆಗಿರ್ಬೋದು, ಪ್ಯಾರಾಮೇಶಿಯಮ್ ಆಗಿರ್ಬೋದು, ಇವೆಲ್ಲ ತಾವು ಗಮನಿಸ್ತೀರಿ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದು ಪ್ರಕ್ರಿಯೆ ಹೆಂಗೆ ನಡೀತದೆ ಇಲ್ಲಿ ಅಂದರೆ, ಏಕ ಮತ್ತು ದ್ವಿವಿದಳನ ಹೆಂಗೆ ನಡೀತದ ಅಂತ ಕೇಳಿದ್ರೆ, ಒಂದು ಕೋಶವನ್ನು ಎರಡು ಮರಿ ಕೋಶಗಳಾಗಿ ವಿಭಜನೆ ಮಾಡ್ತಕ್ಕಂಥದ್ದನ್ನೇ ನಾವು ಈ ಒಂದು ಅಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ವಿದಳನ ಮತ್ತು ಅವಿದಳನ ಪ್ರಕ್ರಿಯೆಯಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿದಳನ ಮತ್ತು ಬಹುವಿದಳನ ಏಕಕೋಶ ಜೀವಿಗಳಲ್ಲಿ ಮಾತ್ರ ಕಾಣ್ತದ ಅಂತಕ್ಕಂಥದ್ದು ನಮಗೆ ಗೊತ್ತಿರುವ ಹಾಗೆ, ಜೊತೆಗೆ ವಿದಳನ ಮತ್ತು ಬಹುವಿದಳನ ಒಂದು ಕೋಶವನ್ನು ಏನು ಮಾಡ್ತಾವಪ್ಪ ಅಂದರೆ ಬಹು ಮರಿ ಕೋಶಗಳನ್ನಾಗಿ ವಿಭಜನೆ ಮಾಡ್ತಕ್ಕಂಥದ್ದನ್ನು ಕಾಣ್ತೀವಿ. ಎಲ್ಲಿ? ಪ್ಲಾಸ್ಮೋಡಿಯಂದೊಳಗೆ. ನೋಡಿ, ವಿದಳನದೊಳಗೆ ಬಹುವಿದಳನ ಕ್ರಿಯೆ. ಹಾಗೆ ತುಂಡರಿಕೆ ಅಂತಕ್ಕಂಥದ್ದು ಇನ್ನೊಂದು ವಿಧಾನ ಅಲೈಂಗಿಕ ಸಂತಾನೋತ್ಪತ್ತಿಲಿ. ಇದು ಬಹುಕೋಶ ಜೀವಿಗಳಲ್ಲಿಯೇ ಕಾಣ್ತೀವಿ. ಜೊತೆಗೆ ಪಕ್ವತೆಯ ನಂತರ ಜೀವಿ ಸಣ್ಣ ತುಂಡುಗಳಾಗಿ ತುಂಡರಿಸುತ್ತವೆ. ನಂತರ ಏನಾಗುತ್ತೆ? ಪ್ರತಿಯೊಂದು ತುಂಡು ಹೊಸ ಜೀವಿಯಾಗಿ ಬೆಳೀತದ ಅಂತಕ್ಕಂಥದ್ದು ನಾವಿಲ್ಲಿ ಕಾಣ್ತೀವಿ. ಉದಾಹರಣೆಗೆ ಸ್ಪೈರೋಗೈರಾ ಅಂತ. ಹಾಗೆ ನಾಲ್ಕನೇದು ಮಗ್ಗುವಿಕೆ ಅಂತ ಬರುತ್ತೆ. ಇಲ್ಲಿ ಪುನರುತ್ಪಾದಕ ಜೀವಕೋಶಗಳು ಪದೇ ಪದೇ ವಿಭಜನೆಗೊಂಡು ಮೊಗ್ಗು ರೂಪುಗೊಳ್ಳುತ್ತವೆ. ಪಕ್ವತೆಯ ನಂತರ ಮೊಗ್ಗು ಮುಖ್ಯ ದೇಹದಿಂದ ಮಾರ್ಪಟ್ಟು ಹೊಸ ಸಂತತಿಯಾಗಿ ಬೆಳೀತದೆ. ಉದಾಹರಣೆಗೆ ಹೈಡ್ರಾ ಮತ್ತು ಈಸ್ಟ ಅಂತ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಐದನೇದು ಬೀಜಗಳ ಉತ್ಪಾದನೆ ಅಂತ. ಇದು ದಾರದಂಥ ರಚನೆಯನ್ನು ಹೊಂದಿರ್ತದೆ. ಹಾಗೆ ಬೀಜಗಳ ರಚನೆಯನ್ನು ಹೊಂದಿರ್ತದೆ. ಬೀಜಕದಾನಿಯು ಬೀಜಗಳನ್ನು ಹೊಂದಿರ್ತದೆ. ಬೀಜಗಳು ಹೊಸ ಸಂತತಿಯಾಗಿ ಬೆಳೆಯಬಹುದಾದ ಅನುವಂಶಿಕ ವಸ್ತುಗಳನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಉದಾಹರಣೆಗೆ ನಾವು ಕಾಣ್ತಕ್ಕಂಥದ್ದು ರೈಜೋಫಸ್ ಅಂತೇಳಿ. ಇನ್ನು ಆರನೇದು ಏನಪ್ಪ ಅಂದರೆ ಪುನರುತ್ಪಾದನೆ ಅಂತ. ಒಂದು ಜೀವಿಯನ್ನು ಆಕಸ್ಮಿಕವಾಗಿ ಎರಡು ಅಥವಾ ಹೆಚ್ಚಿನ ತುಂಡುಗಳನ್ನಾಗಿ ಕತ್ತರಿಸಿದಾಗ ಪ್ರತಿ ತುಂಡಿನ ಜೀವಕೋಶಗಳು ವಿಭಜನೆಗೊಳ್ಳಲು ಮತ್ತು ಹೊಸ ಜೀವಿಗಳನ್ನು ಸೃಷ್ಟಿಸಲು ಪ್ರಾರಂಭಿಸ್ತವ ಅಂತಕ್ಕಂಥ ಕಾಣ್ತೀವಿ. ಪ್ರಮುಖವಾಗಿ ಇದಕ್ಕೆ ಉದಾಹರಣೆ ಹೈಡ್ರಾ ಮತ್ತು ಪ್ಲನೆರಿಯಾ ಅಂತ.
ಇನ್ನು ಏಳನೇದು ಯಾವುದಪ್ಪ ಅಂದ್ರೆ ಅಲೈಂಗಿಕ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟ ಹಾಗೆ ಕಾಯಜ ಸಂತಾನೋತ್ಪತ್ತಿ ಅಂತ. ಅದರಲ್ಲಿ ಮತ್ತೆ ಎರಡು ವಿಧ, ನೈಸರ್ಗಿಕ ಮತ್ತು ಕೃತಕ ಅಂತ. ಈ ನೈಸರ್ಗಿಕ ಸಂತಾನೋತ್ಪತ್ತಿಯಲ್ಲಿ ಸಸ್ಯದ ಬೇರನ್ನು, ಕಾಂಡನ್ನು ಮತ್ತು ಎಲೆಗಳನ್ನು ಬಳಸಿಕೊಂಡು ಹೊಸ ಸಸ್ಯಗಳನ್ನಾಗಿ ಬೆಳೆಯುವಂಥ ಸಾಮರ್ಥ್ಯವನ್ನು ಹೊಂದಿದ್ದೇವೆ. ಹಾಗೆ ಈ ಒಂದು ಕಾಯಜ ಸಂತಾನೋತ್ಪತ್ತಿಯಲ್ಲಿ ಎಲೆಯ ಅಂಚಿನಲ್ಲಿ ಮೊಗ್ಗುಗಳು ಉತ್ಪತ್ತಿಯಾಗ್ತವೆ. ಈ ಮೊಗ್ಗುಗಳು ಬೆಳೆದು ಮಣ್ಣಿಗೆ ಬಿದ್ದಾಗ ಆ ಮಣ್ಣಿನಲ್ಲಿರ್ತಕ್ಕಂಥ ಸಸ್ಯ ಏನಾಗುತ್ತೆ? ಹೊಸ ಸಸ್ಯವಾಗಿ ಬೆಳೀತದ ಅಂತಕ್ಕಂಥದ್ದು ಕೂಡ ನಾವು ಕಾಣ್ತೀವಿ. ಎಲೆಯ ಕಾಯಜ ಸಂತಾನೋತ್ಪತ್ತಿ ಉದಾಹರಣೆಗೆ ಬ್ರಯೋಫಿಲಮ್ ಅಂತ ಹೇಳ್ತೀವಿ. ಕಾಂಡದ ಕಾಯಜ ಸಂತಾನೋತ್ಪತ್ತಿಗೆ ಶುಂಠಿ ಅಂತ ಹೇಳ್ತೀವಿ. ತಾವು ಕೃತಕ ಕಾಯಜ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟ ಹಾಗೆ ಮಾನವನ ಹಸ್ತಕ್ಷೇಪವಿಲ್ಲದೆ ನಡೆಯೋದಿಲ್ಲ. ಹಾಗಾಗಿ ಮಾನವನ ಹಸ್ತಕ್ಷೇಪವು ಕೃಷಿ ಉದ್ದೇಶಗಳಿಗಾಗಿ ಸಸ್ಯಗಳನ್ನು ಬೆಳೆಯಲು ಸಹಾಯ ಮಾಡಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಕೃತಕ ಕಾಯಜ ಸಂತಾನೋತ್ಪತ್ತಿ ಅಂತ. ಕೃತಕ ಕಾಯಜ ಸಂತಾನೋತ್ಪತ್ತಿಯಲ್ಲಿ ಲೇರಿಂಗ್ ಅಥವಾ ಗ್ರಾಫ್ಟಿಂಗ್ ಅಂತಕ್ಕಂಥ ಎರಡು ವಿಧಾನಗಳಿವೆ. ಉದಾಹರಣೆಗೆ ಕಬ್ಬು, ಗುಲಾಬಿ, ದ್ರಾಕ್ಷಿ ಇವೆಲ್ಲವುಗಳನ್ನು ಈ ಕೃತಕ ಕಾಯಜ ಸಂತಾನೋತ್ಪತ್ತಿಯಲ್ಲಿಯೇ ನಾವು ಬಳಸ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ತಮಗೆಲ್ಲ ಗೊತ್ತಿರುವ ಹಾಗೆ ಕಾಯಜ ಸಂತಾನೋತ್ಪತ್ತಿಯ ಪ್ರಯೋಜನ ನೋಡಿದಾಗ ತಾವೆಲ್ಲ ಥಿಂಕ್ ಮಾಡುವಂಥ ಒಂದು ಅಂಶ, ಇದು ವರವೋ ಶಾಪವೋ ಅಂತೇಳಿ ಆದಷ್ಟು ತಾವು ವಿಚಾರಿಸಿ. ಈ ಒಂದನೇದು ಪ್ರಯೋಜನ ಏನಪ್ಪ ಅಂದ್ರೆ ಲೈಂಗಿಕ ಸಂತಾನೋತ್ಪತ್ತಿಗಿಂತ ಕಡಿಮೆ ಅವಧಿಯನ್ನು ಇದು ತೆಗೆದುಕೊಳ್ತದೆ. ಇನ್ನು ಪೋಷಕರ ಅನುವಂಶೀಯ ಗುಣಗಳನ್ನು ಸಂರಕ್ಷಣೆ ಪಡ್ತದೆ. ಬೀಜ ಉತ್ಪಾದಿಸುವ ಸಾಮರ್ಥ್ಯವನ್ನು ಕಳೆದುಕೊಂಡಿರ್ತಕ್ಕಂಥ ಸಸ್ಯಗಳ ಪ್ರಸರಣವನ್ನು ಶಕ್ತಗೊಳಿಸ್ತದೆ. ಮಾನವರು ಬಯಸಿದ ಅಪೇಕ್ಷಿತ ಗುಣಗಳನ್ನು ನಾವಿಲ್ಲಿ ಪಡಿಬೋದಾಗ್ಯದ. ಕೊನೆಯದಾಗಿ ಐದನೇದು, ಅನೇಕ ಸಸ್ಯಗಳನ್ನು ಒಂದೇ ಸಮಯದಲ್ಲಿ ಕೂಡ ನಾವು ಉತ್ಪಾದಿಸುವಂಥ ಒಂದು ಪ್ರಯೋಜನ ಈ ಒಂದು ರೀತಿಯಲ್ಲಿ ಕಾಣ್ತಾ ಇದ್ದೀವಿ.
ದಯವಿಟ್ಟು ಎಲ್ಲ ಮುದ್ದು ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಈ ನನ್ನ MANAGOLI SIR ಅಂತಕ್ಕಂಥ ಯೂಟ್ಯೂಬನ್ನು ತಾವು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thank you.